ಅಗಡಿ ಡಯಾಬಿಟಿಸ್ ಸೆಂಟರ್ ಉದ್ಘಾಟನಾ ಸಮಾರಂಭ ಅಗಡಿ ಸನ್ರೈಸ್ ಹಾಸ್ಪಿಟಲ್ ಲಕ್ಷ್ಮೇಶ್ವರದಲ್ಲಿ ನಡೆಯಿತು. ಅಗಡಿ ಸನ್ರೈಸ್ ಹಾಸ್ಪಿಟಲ್ನಲ್ಲಿ ಅಗಡಿ ಡಯಾಬಿಟಿಸ್ ಸೆಂಟರ್ ಉದ್ಘಾಟನಾ ಸಮಾರಂಭ ಭವ್ಯವಾಗಿ ನಡೆಯಿತು. ಈ ಕೇಂದ್ರವು ಡಯಾಬಿಟಿಸ್ ನಿರ್ವಹಣೆ ಹಾಗೂ ಚಿಕಿತ್ಸೆಗಾಗಿ ಸಮರ್ಪಿತವಾಗಿ ಸೇವೆ ನೀಡಲು ಪ್ರಾರಂಭಗೊಂಡಿದೆ. ಕೇಂದ್ರದಲ್ಲಿ ಅತ್ಯಾಧುನಿಕ ಸೌಲಭ್ಯಗಳು ಹಾಗೂ ತಜ್ಞ ವೈದ್ಯರ ಸೇವೆ ಲಭ್ಯವಿರಲಿದೆ. ಈ ಕೇಂದ್ರದ ಉದ್ಘಾಟನೆಯನ್ನು ಡಾಕ್ಟರ್ ಚಂದ್ರು ಲಮಾಣಿ ಶಾಸಕರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅತಿಥಿಗಳಾದ ಡಾಕ್ಟರ್ ಜಿಬಿ ಸತ್ತೂರ ಅವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದರು. ಅವರೊಂದಿಗೆ ಡಾಕ್ಟರ್ ಪಿಡಿ ತೋಟದ, ಡಾಕ್ಟರ್ ರಾಜಶೇಖರ್ ಮೂಲಿಮನಿ, ಡಾಕ್ಟರ್ ಸುಜಾತ ಸಂಗೂರ, ಡಾಕ್ಟರ್ ಪರಶುರಾಮ್ ಬಾರ್ಕಿ, ಡಾಕ್ಟರ್ ರೇಷ್ಮಾ ರಾಥೋಡ್, ಡಾಕ್ಟರ್ ದೀಪಾ ರಾಯ್ಕರ್, ಡಾಕ್ಟರ್ ಶಶಿಕಿರಣ್ ಹೊಸಮನಿ, ಡಾಕ್ಟರ್ ಶ್ರುತಿ ಹೂವಿನ, ಗೋನಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಸದಸ್ಯರು, ಇನ್ನರ್ವಿಲ್ ಕ್ಲಬ್ ಅಧ್ಯಕ್ಷರು, ಸದಸ್ಯರು ಹಾಗೂ ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಡಾಕ್ಟರ್ ಜಿಬಿ ಸತ್ತೂರ ರವರು ಡಯಾಬಿಟಿಸ್ ನಿಯಂತ್ರಣದ ಮಹತ್ವವನ್ನು ವಿವರಿಸಿ ಆರೋಗ್ಯಕರ ಜೀವನ ಶೈಲಿ ಕುರಿತು ಉಪದೇಶ ನೀಡಿದರು. ಸ್ವಾಗತ ಭಾಷಣ ಶ್ರೀಕಾಂತ್ ಪಾಟೀಲ ಮಾಡಿದರು. ಸೋಮಶೇಖರ್ ಕೆರೆಮನಿಯವರು ನಿರೂಪಿಸಿದರು. ಡಾಕ್ಟರ್ ಸುಜಾತ ಸಂಗೂರ ಅವರು ವಂದನಾರ್ಪಣೆ ಮಾಡಿದರು.
ಮುಖ್ಯ ವ್ಯಕ್ತಿಗಳಿದ್ದಾರೆ. ಮೊದಲನೇದು ಚಂದ್ರು ಸರ್, ಎರಡನೇದು ದೀಪಾ ಮೇಡಮ್. ಬಹುಶಃ ಚಂದ್ರು ಸರ್ ಮತ್ತು ದೀಪಾ ಮೇಡಮ್ ಕೊಟ್ಟಂತ ಸೇವೆ ನಮ್ಮ ಅಗಡಿ ಆಸ್ಪತ್ರೆ ಅವರಿಗೆ ಯಾವಾಗಲೂ.
ವೇದಿಕೆ ಮೇಲೆ ಆಸೀನರಿರುವಂತಹ ಇನ್ನೋರ್ವ ಲಕ್ಷ್ಮೇಶ್ವರದ ಪ್ರಸಿದ್ಧ ವೈದ್ಯರಾದಂತಹ ಪಿ.ಡಿ. ತೋಟದ ಸರ್ ಅವರೇ, ಈ ಇನ್ಸ್ಟಿಟ್ಯೂಟಿನ ಬಹಳ ಅಚ್ಚುಕಟ್ಟಾಗಿ ಎಲ್ಲವನ್ನ ಸಮನಾಗಿ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಈ ಇನ್ಸ್ಟಿಟ್ಯೂಟನ್ನು ಒಳ್ಳೆ ದಾರಿಯಲ್ಲಿ ತಗೊಂಡು ಹೋಗ್ತಿರುವಂಥ ನನ್ನ ಆತ್ಮೀಯ ಸಹೋದರರಾದಂಥ ಡಾಕ್ಟರ್ ರಾಜಶೇಖರ ಬೋಲಿಮನಿ ಅವರೇ.
MLA ಆಗಿರುವಂತಹ ಚಂದ್ರು ಲಮಾಣಿ ಸರ್ ಅವರೇ, ಅವರು MLA ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕು. ಭಾಳ ಸರಳ ಜೀವಿ, ಭಾಳ ಕಷ್ಟಪಟ್ಟು ಮುಂದೆ ಬಂದಂಥವ್ರು. ನಾನು ಯಾವಾಗಲೂ ಫೋನ್ ಮಾಡಿದ್ರು ಕೂಡ ಅಥವಾ ಅವ್ರು ಫೋನ್ ಮಾಡಿದ್ರು ಕೂಡ ಇಬ್ಬರು.